ಯಾಕ ಮೊದಲಿನ ಹವಾ ಬರವಲ್ದು, ಡಿಗ್ನಿಟಿ ಡೌನ್ ಆದಂಗ ಆಗತ್ತೆ. ಕೇಳ ನಮ್ಮ ಸವಾಲಿನ ಉತ್ತರ. ಬಸವಣ್ಣನ ಅಂಗಕ್ಕ ಲಿಂಗ ಕಟ್ಟುವಾಗ ಕಪ್ಪಟಿ ಸಂಗಮ ಅವನ ಪಕ್ಕಕ್ಕ ಯಾರು ನಿಂತಿದ್ರಂತ ಕೇಳಿದ್ದಲ್ಲೋ ಮಾಸ್ತರ? ಉತ್ತರ ಗಾರ್ಗಮುನಿ. ಅವನ ಹೆಸರಿಟ್ಟ ಅವಂಗ ಗಾರ್ಗಮುನಿ. ಜಾತ ವೇದ ಮುನಿ ಬಂದ ಜಾತ ಕರ್ಮ ತೆಗೆದ ಬಸವ ಅಂತ ಹೆಸರಿಡ್ರಿ ಅಂತ ಅಷ್ಟ ಹೇಳಿ ಹೋದ. ನಾಮಕರಣ ಮಾಡ್ದ ಗಾರ್ಗಮುನಿ. ಕಪ್ಪಟಿ ಸಂಗಮ ಅಂಗಕ್ಕ ಲಿಂಗ ಕಟ್ಟಿದ. ಯಾಕ ಬರ್ಬರ್ತ ಹಿಂಗ್ಯಾಕಾಗಕತ್ತೀಯ ಮಾಸ್ತರ? ಹೇಳ್ತೇನೆ ಕೇಳ ನಿನಗ ಸ್ವಲ್ಪ ವಿಚಾರ. ಸಿದ್ಧಾರೂಢ ಭಜನಾ ಸಂಘ ಸಾಕಿನ ನಮ್ಮ ಹುಲ್ಲಂಬಿ, ಇವರ ನಮ್ಮ ಕಲೆ ಮೆಚ್ಚಿ ನೂರ ಒಂದು ಕೊಟ್ಟಾರವರಿಗೆ ಚಿರಋಣಿ ಆದೇನ. ಇವ ಹಿರಣ್ಯ ಕಶ್ಯಪಂತನ ಭಕ್ತ ಪ್ರಹ್ಲಾದಂತ. ಇವ ತಂದೆಯಾಗಿ ಹಾಡ್ಬೇಕಂತ, ನಾ ಮಗ ಆಗಿ ಹಾಡ್ಬೇಕಂತ. ನಾನು ಅದನ್ನಾಗೇನಿ, ನಾನ ವಿಶ್ರವಸು ಆಗೇನಿ, ನಿನ್ನ ನನ್ನ ಮಗನ ಮಾಡಿ ಹಾಡೇನಿ ರಾವಣನ. ನೀನು ನನ್ನ ಮಗ ಆಗಿ ಹಾಡ್ಬೇಕು ಇವತ್ತ. ಬಂದ್ರ ಹಾಡ್ಬೇಕ, ಬರ್ಲಿಲ್ಲ ಅಂದ್ರ ಈಗ ಅನ್ನ ಕಟ್ಟಿಯಲ್ಲ, ಬೆಲ್ಲಚ್ಚ ಬೆಲ್ಲಚ್ಚ. ಮೊನ್ನೆ ಮೊನ್ನೆರ ಮದ್ವಿ ಆಗ್ಯಾನಿ ಪಾಂಡುರಾಜ ಅಂದಿದ್ದ ಕರೆ ಐತಿ. ಆದ್ರ ಅದ್ರಾಗ ನೀ ತಪ್ಪು ತಿಳ್ಕೊಂಡಿ. ನಾ ಏನ್ ಹೇಳಿದ್ಯಾ, ಮದ್ವಿ ಆಗಿ ವಿಜಯ ಯಾತ್ರೆ ಮುಗಿಸಿ ಕಾಡಿಗೆ ಹೋಗ್ಯಾನ ಹೆಂಡ್ರ ಕರ್ಕೊಂಡು ಚಟ ಬಾಳಿ ಹೋಗಂತೇಳಿ. ನೀ ಅಂಗವಂಗ ಕಳಿಂಗ ಅಂತ ಹೇಳಿದಲ್ಲ, ಅದ ವಿಜಯ ಯಾತ್ರೆಗೆ ಹೋದಾಗನ ಅಲ್ಲಿ ಹೋಗಿರ್ತಾನವ. ಅವನ್ನೆಲ್ಲ ಗೆದ್ಕೊಂಡು ಬಂದು ಅನ್ನ ಕೊಟ್ಟು ಕಾಡಿಗೆ ಹೋಗಿ. ಅದಕ್ಕ ನಿನಗೆ ಹೇಳಿದ್ಯ ಚಂದಾಗಿ ಮದ್ವಿಯಾಗಿ ಮನ್ಯಾಗ ಹಿಡ್ಕೊಂಡ ರಾಜ ಹಿಡ್ಕೊಂಡ ಬಂಗಾರ ತಟ್ಟ್ಯಾಗ ಊಟ ಮಾಡ್ಕೊಂಡ ಹೆಂಡತಿ ಕೂಡ ಬಾಳೆ ಮಾಡುದು ಬಿಟ್ಟ ಇಲ್ಯಾಕ ಬಂದಿ ಅಡವಿಗೆ ನೀ ಸಾಯಾಕ?
ಅದು ಒಂದು ಟೈಮ್, ಅದು ಟೈಮ್ ಮಿಕ್ಕ ಅಂದ್ರ ಸಮ್ಮಕ ಇಷ್ಟ ಹಿಂಗ ಬಗ್ಬೇಕ, ಹೆಚ್ಚಿಗೆ ಚೆಮ್ಮಾಡೋಂಗಿಲ್ಲ. ಏನ ಇನ್ನು ಮುಂದೆ ಏನಿದ್ರು ಇಷ್ಟ ಹಿಂಗ ಹಿಂಗ ಹೋಗ್ಬೇಕ. ಸ್ವಲ್ಪ ಹೆಚ್ಚಿಗೆ ತಗೊಂಡ್ರ ನಡಿತೈತನ ಅಂತ ಕೇಳ್ತಿ ಅಲ್ಲಿ ಕುಂತವ್ರನ್ನ. ನೀ ಸ್ವಲ್ಪ ಹೆಚ್ಚಿಗೆ ತಗೊಂಡೆ ಅಂದ್ರ ನಾ ಅದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ನಾ ತಗೊಂತೇನೆ. ಏನ್ ತಲೆ ಕೆಡಿಸ್ಕೊಳಂಗಿಲ್ಲ, ಯಾಕಂದ್ರ ನಾನ ಅನ್ನೋದ ಸವಾಲು ಬಜನಿ. ಧೃತರಾಷ್ಟ್ರಗ ಹೆಣ್ಣ ಸಿಗವಲ್ಲು ಅಂತ ನಿನ್ನ ಬುಕ್ ಸಾರ್ತೈತಿ. ನನ್ನ ಬುಕ್ನ್ಯಾಗ ನನಗ ಹತ್ತು ಮಂದಿ ಹೆಂಡ್ರದಾರ. ನೀನು ಇಬ್ಬರನ್ನ ಇಟ್ಕೊಂಡ ನಿನಗ ಮಕ್ಕಳನ್ನ ಮಾಡಕ್ಕಾಗಿಲ್ಲ, ಹತ್ತು ಮಂದಿ ಇಟ್ಕೊಂಡು ಬಾಳೆ ಮಾಡಿ ನೂರ ಒಂದು ಮಕ್ಕಳನ್ನ ಮಾಡೇನಿ ನಾನು. ಹಿತ್ತಲಕ್ಕ ಕರಿಬ್ಯಾಡ ಮಾವ ಚಾಲ ಹಾಡಂತಿಯಲ್ಲ ಮಾಂತೇಶ. ನಾ ಹೇಳಿದ್ದೇನ, ಸುದ್ದಿ ತೆಗದಾವ್ ನೀ ಹೊಸ ಚಾಲ್ ಹಾಡ್ಬೇಕಂತೇಳಿ. ಅದಕ್ಕ ನೀ ಆ ಚಾಲ್ ಹಾಡಪ್ಪ, ನಾನು ಹಾಡ್ತೇನೆ ಅಂದ್ಯ. ನೀ ಏನಂದಿ, ಸುದ್ದಿ ತೆಗದಿ ಅಂದ್ರೆ ನೀ ಹಾಡ್ಬೇಕ ಅದನ್ನ. ಆಯ್ತು, ಈ ಕಡೆಯಿಂದ ನಾ ಹಾಡ್ತೇನೆ, ನೆಕ್ಸ್ಟ್ ನೀನು ಹಾಡ್ಬೇಕ. ಏನ ಎಲ್ಲಾರ ಬೆಲ್ಲದ ಚಾ ಸಕ್ಕರೆ ಚಾ ಅಂದ್ರೆ ನಡಿಗಿಲ್ಲ ಮತ್ತೆ. ಕಟ್ಟಿ ಮ್ಯಾಗ ಕುಂತ್ಕೊಂಡ ಒಂದ ಸಾಹಿತ್ಯ ಮಾಡೇನಿ. ಏನ್ ಉದಾಹರಣೆ ಇಟ್ಕೊಂಡು ಮಾಡೇನಿ ಅಂದ್ರ, ನಮ್ಮ ಮನೆ ಎದುರಿಗೆ ಒಬ್ಬ ಕುಡಿದು ಬಂದು ಹೆಂಡತಿ ಕೂಡ ಜಗಳ ತೆಗೆದಿದ್ದ. ಅವಾಗ ಅವನ್ ಹೆಂಡತಿ ಬೈಯಾಕತ್ತಿದ್ಲ, ಏ ನೀನ್ ಹೆಣ ಹೊರ್ಲಿ ದೌಡ ನೀ ಸೆಟ್ರಗ್ ಹೋದ್ರ ನಾವರ ಚಲೋ ಇರ್ತೇವೆ ಅಂತ ಹೇಳಿ. ಆಕಿ ಹೆಂಗ ಬೈದಿದ್ಲ ಅದನ್ನ ಇಟ್ಕೊಂಡನ ಒಂದ್ ಸಾಹಿತ್ಯ ಮಾಡೇನಿ. ಎಲ್ಲಾರ್ಗೆ ಅಲ್ಲಿದೆ, ಎಲ್ಲಾರು ಕುಡಿತೇವಿ, ಎಲ್ಲಾರ್ಗೆ ಅಲ್ಲ, ಅಂತವ್ರಿಗೆ ಎಷ್ಟ ಅನ್ವಯಿಸ್ತೈತಿ. ಕೇಳ ಹೆಂಗೈತಿ ಹಾಡ. ನೀ ಅದಿ ಬಾಳ ಹಲಕಟ್ಟ, ಕೈಯಾಗ ಹಿಡದಿ ನೈಂಟಿ ಪೆಟ್ಟ, ದಿನ ಮನೆಯಾಗ ಜಗಳಾಟ, ಹೆಂಡತಿ ಮಕ್ಕಳ ಕೂಟ, ಕುಡಿ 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 ಮಾತು ಎಲ್ಲಿ ಮಠ ಕುಡಿತೀವಿ ಕುಡಿ, ಕಳ್ಳ ಸುಟ್ಟ ಮ್ಯಾಲ ಕಟ್ಟತಾರೋ ನಿನ್ನ ಚಟ್ಟ.
ಹೆಂಡತಿ ಮಕ್ಕಳ ಪರದೇಶಿ ಮಾಡಬ್ಯಾಡ ಹಲಕಟ್ಟ. ದಿನಕ್ಕೆ ಎರಡ ಪ್ಯಾಕ ನಿಸೆದತೀಯೋ ಸಿಗರೇಟ. ದೌಡ್ರ ನಿನ್ನ ಹೆಣ ಹೊರ್ಲಿ. ಇದು ಯಾರನ್ನೋದು? ಹೆಂಡ್ರ ಅನ್ನೋದು. ನಿಂದೇನ ಮದುವೆ ಆಗಿಲ್ಲ, ನೀ ದೌಡ್ ಚಟದ ಹೋದ್ರು ನಡೀತೈತಿ, ತಲೆ ಕೆಡಿಸ್ಕೋಬೇಡ. ದೌಡ್ರ ನಿನ್ನ ಹೆಣ ಹೊರ್ಲಿ, ನಮಗ ನಿಗ್ರ ಕಡಿಮೆ ಆಗ್ಲಿ ಅಂದ್ರ ಗಳಿಸಿಟ್ಬಿಟ್ಟ ನಾವ ಅದನ್ನ ತಿನ್ಕೊಂತ ಕುಂದ್ರಾರ ಅವ್ರ ಹೆಣ್ಮಕ್ಳ. ನಿನ್ನ ನಿಗ್ರ ಕಡಿಮೆ ಆಗ್ಬೇಕು ಅವ್ರಿಗೆ. ಏನ ದೌಡ ನಿನ್ನ ಹೆಣ ಹೊರಲಿ, ನಮಗ ನಿಗ್ರ ಕಡಿಮೆ ಆಗ್ಲಿ. ದೌಡ ನಿನ್ನ ಹೆಣ ಎತ್ತಿ ನಮ್ಗ ನಿಗ್ರ ಕಡಿಮೆ ಆಗ್ಲಿ. ಹಾ ಹಾ ಏನ್ ಮಾಡಿ ನೀನ? ದುಷ್ಟರ ಕೂಡ ಕೂಡಿ ಆಗಿದ್ದೀನಿ ದುಷ್ಟ. ಏ ದುಡಿಯಕ ಹೋಗುದಿಲ್ಲ ಮಾರಿದೆ ಮನಿ ಮಠ. ಕುಡಿತಿ ಕುಡಿತಿ ಸಂಜೆ ನೀ ಬರ್ತಿ, ಹೊಡಿತಿ ಹೊಡಿತಿ ಕುಡ್ದ ಜಗಳ ನೀ ತೆಗಿತಿ. ಕುಡಿ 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 ಎಲ್ಲಿ ಮಟ್ಟ ಕುಡಿತಿದ್ದಿ ಕುಡಿ, ಕಳ್ಸುಟ್ಟ ಮ್ಯಾಲ ಕಟ್ಟತಾರೋ ನಿನ್ನ ಚಟ್ಟ. ಹೆಂಡತಿ ಮಕ್ಕಳ ಪರದೇಸಿ ಮಾಡಬೇಡ ಹಲ್ಕಟ್ಟ. ದಿನಕ್ಕ ಎರಡು ಪ್ಯಾಕ ನೀ ಸೇದತಿ ಸಿಗರೇಟ. ಗೋಪಿ ದೌಡ ನಿನ್ನ ಹೆಣ ಹೊರ್ಲಿ, ನಮಗ ನಿಗ್ರ ಕಡಿಮೆ ಆಗ್ಲಿ. ಹೆಂಡ್ರ ಮಕ್ಕಳ ಬಾಯಲ್ಲಿ ಇಂಥ ಮಾತ ಕೇಳಲ್ಲಿ. ಇದು ಎಂತವ್ರಿಗೆ? ಹೆಂಡತಿ ಕೊಳ್ಳಾನ ತಾಳಿ ಒತ್ತಿ ಇಟ್ಟು ಕುಡಿತಿರ್ತಾರಲ್ಲ ಅಂತ ಕುಡುಕರಿಗೆ. ನಾವ್ ಇಲ್ಲಿ ಇದ್ದಾರೆಲ್ಲ ಲಿಮಿಟ್ ಕುಡುಕ್ರ, ನಾವು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಏನ ಇದು ಹಾಡ್ಯಾರಿಗೆ? ಹೆಂಡತಿ ತಾಳಿ ಒತ್ತಿ ಇಟ್ಟು ಕುಡಿತಿರ್ತಾರಲ್ಲ ಅಂತವ್ರಿಗೆ. ನೀವು ಲಿಮಿಟ್ನಾಗ ಅಂದ್ರಿ ಅಲ್ಪ. ಕೇಳ, ಹಾಳತ್ತ ಕೂಡಿಟ್ಟ ಗಂಟ ಕೊರಳ ತಾಳಿ ಒತ್ತಿ ಇಟ್ಟ. ಏ ಅಂತ ಹಾಂಟನ ಮಗನ ಹಾಕ್ಯಾರು ತಂದ ಗಂಟ. ಮುಗಿತಿ ಮುಗಿತಿ ನಿನ್ನ ಸಂತಿ ಮುಗದೋತಿ, ಸಿಟಿಗಾಗ ಶೃಂಗಾರ ಆಗಿ ನೀ ಕುಂತಿ. ಕುಡಿ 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 ಎಲ್ಲಿ ಮಟ್ಟ ಕುಡಿತಿದ್ದಿ ಕುಡಿ.
ಕಳ್ಳ ಸುಟ್ಟ ಮ್ಯಾಲ ಕಟ್ಟತಾರೋ ನಿನ್ನ ಚಟ್ಟ, ಹೆಂಡತಿ ಮಕ್ಕಳ ಪರದೇಶಿ ಮಾಡಬೇಡ ಹಲಕಟ್ಟ, ದಿನಕ ಎರಡು ಪ್ಯಾಕ ನೀ ಸೇದತಿ ಸಿಗರೇಟ. ಏ ನೋಲ್ವಿ, ಏನಂತಿದ್ದಿಲ್ಲ? ಕಟ್ಟಿ ಕಟ್ಟಿ ಕಟ್ಟಿಯ ದೌಡ ನಿನ್ನ ಹೆಣ ಬರ್ಲಿ, ನಮಗ್ ನಿಗ್ರ ಕಡಿಮೆ ಆಗ್ಲಿ, ಹೆಂಡ್ರ ಮಕ್ಕಳ ಬಾಯಲ್ಲಿ ಇಂಥ ಮಾತ ಕೇಳಲ್ಲಿ. ಮುಂದ ಅವ ಸತ್ತು ಹೋಗುವಂಗ ಸತ್ತು ಹೋದ. ಹೆಣ್ಣ ಹೆಂಗ ಬದುಕ್ತಿ? ಏ ಸ್ವಲ್ಪ ಐತಿದೆ ಮುಂದ ಕಾಮಿಡಿ ಮಾಡ್ತಿರ್ತಾರ, ಮತ್ತೆ ಬೇಜಾರು ಮಾಡ್ಕೋಬೇಡ. ಹೆಂಡರ ಮಕ್ಕಳಿಗೆ ಸಾಲ ಹೊರಿಸಿ ಇವ ಹೊಂಟ. ಏ ಸಾಯಿ ಮಟ್ಟ ಕೊರಗು ದಾತೋ ಇವರ ಹಣೆ ಬಾರ ಕೆಟ್ಟ. ಜಿಲ್ಲಾ ತಾಲೂಕ ಧಾರವಾಡ ನಮ್ಮದೈತಿ, ಕನಕೂರ ಹೆಸರ ನಾಡಿಗೆ ಬೆಳಗೈತಿ. ಕುಡಿ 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 ಎಲ್ಲಿ ಮಟ್ಟ ಕುಡಿತಿದಿ ಕುಡಿ, ಕಳ ಸುಟ್ಟ ಮ್ಯಾಲ ಕಟ್ಟತಾರೋ ನಿನ್ನ ಚಟ್ಟ, ಹೆಂಡತಿ ಮಕ್ಕಳ ಪರದೇಶಿ ಮಾಡಬೇಡ ಹಲಕಟ್ಟ, ದಿನಕ ಎರಡು ಪ್ಯಾಕ ನೀ ಸೇದತಿ ಸಿಗರೇಟ. ಗೌಡ ನಿನ್ನ ಹೆಣ ಬರ್ಲಿ. ಏ ನಾಗೋ, ಮುಂಜಾನೆ ಐದ್ನೂರು ಬಿಡ್ಬೇಡ ಅವನ. ದೌಡ ನಿನ್ನ ಹೆಣ ಬರ್ಲಿ, ನಮಗ್ ನಿಗ್ರ ಕಡಿಮೆ ಆಗ್ಲಿ, ಹೆಂಡ್ರ ಮಕ್ಕಳ ಬಾಯಲ್ಲಿ ಇಂಥ ಮತ ಕೇಳಲ್ಲಿ. ಹ್ಮ್.